ಹಾಯ್ ಹಲೋ ಫ್ರೆಂಡ್ಸ್, ಕೊನೆಗೂ UI teaser release ಆಗೈತೆ. ನಮ್ಮ ಉಪ್ಪಿ ಸರು ತುಂಬ ತಲೆಗುಳ ಬಿಟ್ಟು ಫಸ್ಟ್ ಲುಕ್ ಬಿಟ್ಟಿದ್ರು. ಅವಾಗಂತೂ ಫುಲ್ ಕತ್ಲೆಯಲ್ಲಿ ನೋಡಿದ್ರೆಲ್ಲ ಜನ. ಇವಾಗ ಒಂದು ಬೆಳಕಲ್ಲಿ ನೋಡೋ ಅಂತ ವಿಡಿಯೋ ಬಿಟ್ಟವ್ರೆ. ಮೂವಿ ಟೀಸರ್ ನೋಡಿ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ನೋಡಿದೆ, ಅದರಲ್ಲಿ ನನಗೆ ಇಷ್ಟವಾದ ಕಮೆಂಟ್ಸ್ ಇತ್ತು ಗುರು. ನಿಮ್ಮ ಕನ್ನಡಿಗ ಅನ್ನೋರು ಕಮೆಂಟ್ಸ್ ಮಾಡಿದರು, ನಮ್ಮ ಕನ್ನಡ ಇಂಡಸ್ಟ್ರಿ ಯಾವುದಕ್ಕೂ ಕಮ್ಮಿ ಇಲ್ಲ, UI ಜಗತ್ತು ನೋಡೋಕೆ ಎರಡು ಕಣ್ಣು ಸಾಲದು, ಹಾಲಿವುಡ್ ಸಿನಿಮಾ ಮೀರಿದ ಸಿನಿಮಾ ಇದಾಗುತ್ತೆ, ಅನುಮಾನನೇ ಇಲ್ಲ ಅಂತ ಕಮೆಂಟ್ ಮಾಡಿದರು. ಹೌದು ಬ್ರೋ, ಹಾಲಿವುಡ್ ಸಿನಿಮಾ ಮೀರಿದ ಸಿನಿಮಾ ಆಗುತ್ತೆ ಇದು. ಮೊದಲೆಲ್ಲ ಹಾಲಿವುಡ್ ಸಿನಿಮಾ, ಬಾಲಿವುಡ್ ಸಿನಿಮಾ ಅಂತ ನೋಡ್ತಾಯಿದ್ರು. ಇವಾಗೆಲ್ಲ ನಮ್ಮ Sandalwood cinema, south Indian cinema ಅಂತ ಎಲ್ಲರೂ ಮುಗಿಬಿದ್ದು ನೋಡ್ತಾವ್ರೆ ಇವಾಗ. ಓಕೆ, ಸೆಕೆಂಡ್ ಕಮೆಂಟ್ ನೋಡೋಣ ಬನ್ನಿ. ಕಲಿಯುಗ ಅಂತ್ಯ, ಸತ್ಯಯುಗ ಪ್ರಾರಂಭ, ರಿಯಲ್ ಸ್ಟಾರ್ ಅಂತ. ಈ ಮೂವಿ ಟೀಸರ್ ಎಲ್ಲ ನೋಡಿದ್ಮೇಲೆ ಹಂಗೆ ಅನಿಸುತ್ತೆ. ಕಲಿಯುಗದಲ್ಲಿ ತುಂಬ ಪಾಪ ಮಾಡಿ ಜನ ತುಂಬ ಕುಲ್ಗೆಟ್ಸ್ಬಿಟ್ಟಿರ್ತಾರೆ ಜಗತ್ತನ್ನು. ಆವಾಗ ಎಂಟ್ರಿ ಆಗೋದೇ ಕಲಿ ಅಂತ. ಅದರಿಂದ ಕಲಿಯುಗ ಅಂತ್ಯ ಆಗಿ ಸತ್ಯಯುಗ ಪ್ರಾರಂಭ ಆಗ್ಬೋದು. ನೋಡೋದ ಸ್ನೇಹಿತರೆ, ಯಾರು ನಾವು ಅಂದ್ಕೊಂಡಂಗಿರಲ್ಲ, ಅವ್ರ ಇಮ್ಯಾಜಿನೇಷನ್ಗೆ ತಕ್ಕಂತೆ ಮೂವಿ ಇರುತ್ತೆ. ನಮ್ಮ ಉಪ್ಪಿ ಸರ್ ಮೂವಿಗಳನ್ನ ಯಾರೂ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅನ್ಕೋತೀನಿ ಸ್ನೇಹಿತರೆ. ತುಂಬ ಮೂವಿಗಳನ್ನ ಅದು ಹಂಗಾಗ್ಬೋದು, ಇದು ಹಿಂಗಾಗ್ಬೋದು ಅಂತ ಹೇಳ್ತಾ ಇರ್ತಾರೆ. ಆದರೆ ಈ ಮೂವಿ ಕಷ್ಟ, ಹೆಂಗಾಗುತ್ತೋ ಅಂತ ಅವ್ರಿಗೆ ಗೊತ್ತು, ಮೂವಿ ಬಂದಮೇಲೆ ಗೊತ್ತಾಗೋದು. ಓಕೆ, ನಾಲ್ಕನೇ ಕಮೆಂಟ್ ನೋಡೋದ. ಉಪೇಂದ್ರ ಅವ್ರ ಥರ ಈ ಥರ ಮೂವಿನ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಹೌದು ಸ್ನೇಹಿತರೆ, ಉಪೇಂದ್ರ ಅವ್ರ ಥರ ಮೂವಿ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರೇ ಮಾಡೋದು ಅವ್ರ ಥರ ಮೂವಿನ. ಅದಕ್ಕಿಂತ ಚೆನ್ನಾಗೂ ಮಾಡ್ಬೋದು, ಆದರೆ ಅವ್ರ ಥರ ಮೂವಿ ಮಾಡೋಕ್ಕಾಗಲ್ಲ. ಓಕೆ, ಐದನೇ ಕಮೆಂಟ್ ಓದೋದ. ಹಾಲಿವುಡ್ ಲೆವೆಲ್ ಅನ್ನೋ ಕಾಲ ಹೋಗಿ ಸ್ಯಾಂಡಲ್ವುಡ್ ಲೆವೆಲ್ ಅನ್ನೋ ಕಾಲ ಬಂತು. ಅದು ಫಸ್ಟು ನಮಗೆಲ್ಲ ಗೊತ್ತಾಗಿದ್ದು KGF ಟೈಮಲ್ಲೇ. ಆದರೆ ಉಪ್ಪಿ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಆ ಟೈಮಲ್ಲೇ ಉಪೇಂದ್ರ ಮೂವಿನ ಎಲ್ಲ ಕಡೆ ಹಂಚಿದ್ರು. ಈ ಫ್ಯಾನ್ ಇಂಡಿಯಾ ಅನ್ನೋ ಕಾನ್ಸೆಪ್ಟ್ ಏನಾದರೂ ಆ ಟೈಮಲ್ಲೇ ಇದ್ದಿದ್ದರೆ ಉಪೇಂದ್ರ ಮೂವಿ ಸಿಕ್ಕಾಬಟ್ಟೆ ಓಡ್ಬಿಟ್ಟಿರೋದು ಗುರು, ಇಡೀ ಪ್ರಪಂಚಕ್ಕೆ ತಿಳಿದಿರೋದು. ಆಲ್ಮೋಸ್ಟ್ ನೋಡಿದ್ದಾರೆ ತುಂಬ ಜನ ಉಪೇಂದ್ರ ಮೂವಿನ. ನಮ್ಮ ಮನಸ್ಸಲ್ಲಿ ನಡೆಯೋ ಸ್ವರ್ಗ ಮತ್ತು ನರಕ ಗೊಂದಲವೇ UI movie ಅಂತ. ಹೌದು, ಕೊನೆಗೆ ಬಂದಿದ್ದು ಕೆಲವರು ಯಮಧರ್ಮ ಅಂತ ಹೇಳ್ತಾರೆ, ಕೆಲವರು ಕಲಿ ಅಂತ ಹೇಳ್ತಾರೆ. ಕಲಿಗೂ ಯಮಧರ್ಮನಿಗೂ ಏನು ವ್ಯತ್ಯಾಸ ಅಂತ ಗೊತ್ತಿಲ್ಲ ಗುರು. ಸ್ವರ್ಗ ನರಕದ ಬಗ್ಗೆ ಒಂದು ಕಾನ್ಸೆಪ್ಟ್ ಇರ್ಬೋದು ಅನ್ಕೋತೀನಿ. ಓಕೆ, ನೋಡೋದ, ಯಾರೂ ಹೇಳೋಕ್ಕಾಗಲ್ಲ ಮೂವಿ ಬರೋವರೆಗೂ ಹಿಂಗೆ ಬರುತ್ತೆ ಹಂಗೆ ಇರುತ್ತೆ ಅಂತ. ಸುಮ್ಮನೆ ಇಮ್ಯಾಜಿನೇಷನ್ ಮಾಡಿಕೊಂಡು ಹೇಳ್ಬೋದು ನಾವು ಅಷ್ಟೇ. ಆದರೆ ಮೂವಿ ಬಂದಮೇಲೆ ಗೊತ್ತಾಗೋದು ರಿಯಲ್ ಸ್ಟಾರ್ ಯಾವ ಥರ ಮೂವಿ ಮಾಡವ್ರೆ ಅಂತ. ಈ ಟೀಸರ್ ನೋಡಿದ್ಮೇಲೆ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ನಾವೆಲ್ಲ ಫಸ್ಟೇ ಉಪ್ಪಿ ಸರ್ ಫಾಲೋವರ್ಸು, ಅದರಿಂದ ನಮ್ಗೆ ಇಷ್ಟ ಆಗೇ ಆಗುತ್ತೆ. ನಿಮಗೆಲ್ಲ ಏನು ಅನಿಸ್ತು ಈ ಟೀಸರ್ ನೋಡಿ ಅಂತ ಕಮೆಂಟ್ ಮಾಡಿ. ಯಾರು ನೋಡಿಲ್ಲ ಅವರು ಬೇಗ ಹೋಗಿ ಟೀಸರ್ ನೋಡಿ, ತುಂಬ ಚೆನ್ನಾಗೈತೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.